ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಸಲ ಬೇಜಾರ್ ಮಾಡ್ಕೊಂತ ಇರ್ತಾರೆ. ಯಾವಾಗ ನೋಡಿದ್ರು ಶೀತ ಆಗ್ತಾ ಇರುತ್ತೆ, ನೆಗಡಿ ಬರ್ತಾ ಇರುತ್ತೆ, ಕೆಮ್ಮು, ಕಫ, ರನ್ನಿಂಗ್ ನೋಸ್ ಅಂದ್ರೆ ಮೂಗಲ್ ಸೋರ್ತಾ ಇರುತ್ತೆ, ಸೈನಸ್ ಇರುತ್ತೆ, ಇದೆಲ್ಲ ನೋವು ಬರ್ತಾ ಇರುತ್ತೆ. ಕೆನ್ನೆ ಹತ್ರ ಅಥವಾ ಕಣ್ಣಿನ ಮೇಲೆ ಕಣ್ಣಿನ ನೋವು ಬರ್ತಾ ಇರುತ್ತೆ, ಹುಬ್ಬುಗಳ ಹತ್ರ ನೋವು ಬರ್ತಾ ಇರುತ್ತೆ, ಕಣ್ ಬಿಡೋಕ್ಕೆ ಆಗೋದಿಲ್ಲ. ಹಾಗೆ ಗಂಟಲಿನಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಟಲು ನೋವು ಬರುತ್ತೆ, ಕೆಮ್ಮು ಜಾಸ್ತಿ ಆಗ್ತಾ ಇರುತ್ತೆ, ಮತ್ತೆ ನಡುಕ ಬರ್ತಾ ಇರುತ್ತೆ, ಜೊತೆಗೆ ಜ್ವರ ಬಂದ್ಬಿಡುತ್ತೆ, ತಲೆನೋವು ಬರುತ್ತೆ, ಇಷ್ಟೆಲ್ಲ ಆಗ್ತಾ ಇರುತ್ತೆ. ಯಾವಾಗ ನೋಡಿದ್ರು ಇದೇ ಒಂದು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಈ ಚಳಿಗಾಲ ಬಂತು ಅಂತಂದ್ರೆ ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ. ಅಸ್ತಮ ಬರುತ್ತೆ, ಕಫ ಜಾಸ್ತಿ ಆಗ್ತಾ ಇರುತ್ತೆ, ಮಾತಾಡಕ್ ಆಗ್ತಾ ಇರೋದಿಲ್ಲ. ಪ್ರತಿ ಸಲ ಈ ಒಂದು ಚಳಿಗಾಲ ಬಂದಾಗ, ಮಳೆಗಾಲ ಬಂದಾಗ ಅಥವಾ ಅಲರ್ಜಿ ಅಂತ ಹೇಳ್ತೀವಿ. ಸೊ ಇಂಥ ಅಲರ್ಜಿಗಳನ್ನ ನಾವು ದೂರ ಮಾಡೋದಕ್ಕೆ ತುಂಬಾ ಒಳ್ಳೆ ಒಂದು ಉಪಾಯ ಅಂತಂದ್ರೆ ಅತ್ಯದ್ಭುತವಾದ ಪರಿಹಾರ ಇದು. ಬೇರೆ ಯಾವ ಮಾತ್ರೆಗಳ ಮೊರೆ ಹೋಗದೆ ಮನೆಯಲ್ಲೇ ಇದನ್ನ ಸರಿ ಮಾಡ್ಕೊಳ್ಬಹುದು ಅನ್ನೋದಾದ್ರೆ ಯಾವ ರೀತಿ ಮಾಡ್ಕೊಳ್ಬೇಕು? ಮನೆಯಲ್ಲಿ ಒಬ್ರಲ್ಲ ಒಬ್ರಿಗೆ ಈ ರೀತಿ ಬರ್ತಾನೆ ಇರುತ್ತೆ. ಆ ಸೈನಸ್ಸು, ಮೈಗ್ರೇನು ಇದೆಲ್ಲ ತುಂಬಾ ಜನ ಕಷ್ಟಪಟ್ಟು ಸರಿ ಮಾಡ್ಕೊಳಕ್ಕೆ ಮಾತ್ರೆಗಳ ಮೊರೆ ಹೋಗಿರ್ತಾರೆ. ಎಷ್ಟು ತಗೊಂಡು ಅದು ಸರಿ ಹೋಗ್ತಾ ಇರೋದಿಲ್ಲ. ಈ ಸಮಸ್ಯೆಗಳನ್ನ ಶಾಶ್ವತವಾಗಿ ದೂರ ಮಾಡ್ಕೊಳ್ಬೇಕು, ಒಳ್ಳೇದ್ ಮಾಡ್ಕೊಳ್ಬೇಕು ಅಂತ ಅನ್ನೋದಾದ್ರೆ ಸಾಸಿವೆ ಎಣ್ಣೆ ಜೊತೆಗೆ ಶುಂಠಿ ಎಣ್ಣೆ ಹಾಗೂ ಬೆಳ್ಳುಳ್ಳಿ ಎಣ್ಣೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಯಾವ ಭಾಗದಲ್ಲಿ ನೋವು ಬರ್ತಾ ಇರುತ್ತೆ ಅಂದ್ರೆ ಹಣೆಯ ಭಾಗದಲ್ಲಿ, ಕುತ್ತಿಗೆಯ ಭಾಗದಲ್ಲಿ, ಬೆನ್ನಿನ ಹಿಂಭಾಗದಲ್ಲಿ, ಶ್ವಾಸಕೋಶದ ಭಾಗದಲ್ಲಿ ಅದನ್ನ ಹಚ್ಕೊಳ್ಳೋದ್ರಿಂದ ಜೊತೆಗೆ ಎರಡೂ ಕೈಗಳಲ್ಲಿ ಅಂಗೈಗಳಲ್ಲಿ ಹಾಕೊಂಡು ಹಚ್ಕೊಳ್ಬೇಕು. ಮತ್ತೆ ರಾತ್ರಿ ಮಲಗುವಾಗ ಪಾದಗಳಿಗೆ ಹಚ್ಕೊಳ್ಬೇಕು. ಹೇಗೆ ಅದನ್ನ ರೆಡಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಒಂದ್ ಸ್ವಲ್ಪ ಸಾಸಿವೆ ಎಣ್ಣೆನ ತಗೊಂಡು ಅದಕ್ಕೆ ನಲ್ವತ್ತು ಡ್ರಾಪ್ಸ್ ಶುಂಠಿ ಎಣ್ಣೆ ಅಂದ್ರೆ ಜಿಂಜರ್ ಆಯಿಲ್ ಅಂತ ಸಿಗುತ್ತೆ, ಹಾಗೆ ಗಾರ್ಲಿಕ್ ಆಯಿಲ್ ಅಂತ ಅಂದ್ರೆ ಬೆಳ್ಳುಳ್ಳಿ ಎಣ್ಣೆ, ಇದನ್ನು ಸಹ ಒಂದು ಮೂವತ್ತು ಡ್ರಾಪ್ಸ್ ಅನ್ನ ಹಾಕ್ಬೇಕು. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಹಣೆಯ ಭಾಗದಲ್ಲಿ ಹಚ್ಕೊಳ್ಬೇಕು. ಹಾಗೆ ಬೆನ್ನಿನ ಹಿಂಭಾಗಕ್ಕೆ ಹಚ್ಚಿ ಮಸಾಜ್ ಮಾಡ್ಕೊಳ್ಬೇಕು. ಶ್ವಾಸಕೋಶದ ಮೇಲೆ, ಎದೆಯ ಮೇಲೆ ಹಚ್ಕೊಂಡು ಇದನ್ನ ಬಿಡ್ಬೇಕು. ಮತ್ತೆ ಕೈಗಳಿಗೂ ಹಾಕು ಚೆನ್ನಾಗಿ ರಬ್ ಮಾಡ್ಕೊಳ್ಬೇಕು. ಮಲಗೋಕ್ಕಿಂತ ಮುಂಚೆ ಪಾದಕ್ಕೆ ಹಚ್ಚಿ ಚೆನ್ನಾಗಿ ರಬ್ ಮಾಡಿದಾಗ ಒಂದು ಮೂರ್ ನಾಲ್ಕು ದಿವಸದಲ್ಲಿ ಈ ತರದ ಸಮಸ್ಯೆನೇ ಇರೋದಿಲ್ಲ, ಮತ್ತೆ ಅದು ಬರೋದೇ ಇಲ್ಲ. ಬರುತ್ತೆ ಅಂತ ಅನ್ನುವಾಗ್ಲೇ ಸಹ ಇದನ್ನ ಹಚ್ಕೊಂಡ್ಬಿಟ್ರೆ, ಈ ತರದ ಒಂದು ಎಣ್ಣೆಯನ್ನ ಹಚ್ಕೊಂಡು ಮಸಾಜನ್ನ ಮಾಡ್ಕೊಂಡ್ರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆಗಳು ದೂರ ಆಗುತ್ತೆ. ಕಫದಿಂದ ಎಷ್ಟೊಂದು ಜನ ನರಳ್ತಾ ಇರ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಈ ತರದ ಒಂದು ಸಮಸ್ಯೆ ಕಾಡ್ತಾ ಇರುತ್ತೆ. ಅದಕ್ಕೆ ಟ್ಯಾಬ್ಲೆಟ್ ಅನ್ನ ತಗೊಳ್ಳೋದು, ಬೇರೆ ಬೇರೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅನ್ನ ತಗೊಳ್ಳೋದು, ಮನೆ ವೈದ್ಯವನ್ನ ಎಲ್ಲರೂ ಮಾಡ್ತಾ ಇರ್ತಾರೆ. ಆದ್ರೂ ಸಹ ನಿಲ್ಲೋದೇ ಇಲ್ಲ. ಇದೊಂದು ಮಾಡಿ ನೋಡಿ, ಸಾಸಿವೆ ಎಣ್ಣೆ ತುಂಬಾ ಉಪಯುಕ್ತವಾಗಿರ್ತಕ್ಕಂಥದ್ದು. ಈಗ ಅಂತ ಕಫ ಅದೆಲ್ಲ ಬಂದಾಗ ಮೆಣಸಿನ ಸಾರನ್ನ ತಗೊಳ್ತಾ ಇರ್ತಾರೆ. ಅದೇ ರೀತಿ ಇದೊಂದು ಮಾಡ್ಕೊಂಡು ನೋಡಿದಾಗ ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಈ ತರ ಯಾರಿಗೆ ಅಲರ್ಜಿ ಇರುತ್ತೋ ಅಂಥವರೆಲ್ಲರೂ ಸಹ, ಮತ್ತೆ ಸೈನಸ್ ಅನ್ನೋದು ತುಂಬಾ ಕಷ್ಟ ಕೊಡ್ತಕ್ಕಂಥದ್ದು, ಅವರು ಪಡ್ತಕ್ಕಂಥ ಕಷ್ಟ ಅಷ್ಟಿಷ್ಟಲ್ಲ. ಪದೇ ಪದೇ ಡಾಕ್ಟರ್ ಹತ್ರ ಹೋಗ್ತಾ ಇರ್ತಾರೆ. ಈ ಇತ್ತೀಚೆಗಂತೂ ಕಫ ಬಂದ್ಬಿಟ್ರೆ ನೆಬ್ಲೈಸೇಷನ್ ಹಾಕಿಸ್ಕೊಳ್ತಾ ಇರ್ತಾರೆ. ಅದ್ ಹಾಕ್ಲಿಲ್ಲ ಅಂತಂದ್ರೆ ಕಫ ಕರಗೋದೇ ಇಲ್ಲ. ಇದ್ರ ಜೊತೆಗೆ ಶಿವನಾಮ ಜಪವನ್ನ, ಮೃತ್ಯುಂಜಯ ಮಂತ್ರವನ್ನ ಹೇಳ್ಕೊಳ್ಳಿ ಅಥವಾ ಧನ್ವಂತರಿ ಮಂತ್ರವನ್ನ ಹೇಳ್ಕೊಳ್ಳಿ, ಮತ್ತೆ ಸೂರ್ಯನಾಮಗಳನ್ನ ಹೇಳ್ಕೊಳ್ಳಿ. ಇದನ್ನ ಮಾಡೋದ್ರಿಂದ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗುತ್ತೆ, ಭಗವಂತನ ಕೃಪೆಯಿಂದನೂ ಬೇಗ ವಾಸಿ ಆಗುತ್ತೆ. ಇದನ್ನ ನಂಬಿ ಮಾಡಿ. ಒಂದು ಆಯುರ್ವೇದಿಕ್, ಇನ್ನೊಂದು ಮಂತ್ರದ್ದು, ಯಾವ್ದಾದ್ರೂ ಸರಿ. ಮತ್ತೆ ಒಳ್ಳೆ ಒಂದು ಎನರ್ಜಿ ಇರ್ತಕ್ಕಂಥವ್ರು ಇದನ್ನ ಮಂತ್ರಗಳನ್ನ ಹೇಳಿಕೊಟ್ಟಾಗ ಅಥವಾ ಅವರ ಮೇಲೆ, ಅವರ ಒಂದು ದೇಹದ ಮೇಲೆ ಕೈಯನ್ನ ಇಟ್ಟು ಮಂತ್ರಗಳನ್ನ ಪಠನೆ ಮಾಡಿದಾಗ, ಅವ್ರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಿದಾಗ, ಅಥವಾ ಸ್ವತಃ ಅವರೇ ಹೇಳ್ಕೊಂಡಾಗ, ನಂಬಿ ಮಾಡ್ಕೊಂಡಾಗ ಈ ತರದ ಸಮಸ್ಯೆಗಳು ಬೇಗ ಗುಣ ಆಗ್ಬಿಡುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಎನರ್ಜಿ ಇರುತ್ತೆ, ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು, ಆ ಒಂದು ಶಕ್ತಿನ ತಂದ್ಕೊಳ್ಬೇಕು. ಹಾಗಂತ ನಾವೇ ವೈದ್ಯರಾಗಕ್ ಹೋಗ್ಬಾರ್ದು. ನಾವ್ ಏನ್ ಮೆಡಿಸಿನ್ಸ್ ತಗೊಳ್ತಾ ಇರ್ತೀವೋ ಅದ್ರ ಜೊತೆಗೆ ಇದನ್ನ ಮಾಡಿ ಮಾಡಿ ಅಭ್ಯಾಸ ಮಾಡ್ಕೊಂಡು ನಂತರ ಶುರು ಆದ್ರೆ ಆ ಪ್ರಾರಂಭದಲ್ಲಿ ಇದನ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ದೊಡ್ಡ ಪ್ರಮಾಣದಲ್ಲಿ ತೊಂದರೆಗಳು ಆಗೋದಿಲ್ಲ, ಕಷ್ಟಗಳು ಬರೋದಿಲ್ಲ, ಅದರ ಒಂದು ನೋವನ್ನ ಅನುಭವಿಸೋದು ಇರೋದಿಲ್ಲ. ಹಾಗಾಗಿ ನೋಡಿ ಮಾಡ್ಕೊಳ್ಳಿ, ತುಂಬಾ ಅದ್ಭುತವಾದ ಪರಿಹಾರ. ಇಂತಹ ಸಣ್ಣ ಸಣ್ಣ ವಿಚಾರಗಳನ್ನು ತಿಳ್ಕೊಂಡು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು.